ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ರೈತರ ಧರಣಿ ಹೋರಾಟಕ್ಕೆ ಕೂಡಲ ಸಂಗಮದ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಬೆಂಬಲ. ಹುಕ್ಕೇರಿಗೆ ಇಂದು ಭೇಟಿ ನೀಡಿದ ಅವರು, ಹಲವು ದಿನಗಳಿಂದ ರೈತರ ಧರಣಿ ಹೋರಾಟ ಅಹೋರಾತ್ರಿ ನಡೆಯುತ್ತಿರುವ ಈ ಹೋರಾಟಕ್ಕೆ ಜನಪ್ರತಿನಿಧಿಗಳು ರೈತರ ಕಬ್ಬಿಗೆ 3500 ರೂಪಾಯಿ ನಿಗದಿ ಮಾಡದ ಹಿನ್ನೆಲೆಯಲ್ಲಿ ಸರ್ಕಾರ ಮೌನ ವಹಿಸಿದ್ದು ಜನಪ್ರತಿನಿಧಿಗಳಿಗೆ ಶ್ರೀಗಳಿಂದ ಚಾಟಿ ಏಟು. ಹುಕ್ಕೇರಿ ಬಸವೇಶ್ವರ ಸರ್ಕಲ್ದಲ್ಲಿ ರೈತರ ಧರಣಿ ಪ್ರತಿಭಟನೆ ಬೆಂಬಲಕ್ಕೆ ನಿಂತ ಪೂಜ್ಯ ಶ್ರೀಗಳು. ಪಂಚಮಸಾಲಿ ಹೋರಾಟಕ್ಕೆ ಈ ಭಾಗದ ರೈತರು ಬೃಹತ್ ಬೆಂಬಲ ನೀಡಿದ್ದು, ರೈತರು ನಿಮಗೆ ಉನ್ನತ ಹುದ್ದೆ ನೀಡಿದ್ದಾರೆ, ವೋಟ್ ನೀಡಿ ನಿಮ್ಮನ್ನು MLA, ಎಂಪಿಗಳ ಜನಪ್ರತಿನಿಧಿಗಳನ್ನಾಗಿ ಮಾಡಿದ್ದಾರೆ. ನಿಮ್ಮ ಕಾರ್ಖಾನೆಗಳಿಗೆ ಕಬ್ಬು ಕಳುಹಿಸಿ ನಿಮ್ಮನ್ನು ಸಾಹುಕಾರರನ್ನಾಗಿ ಮಾಡಿದ್ದಾರೆ. ರೈತರು ಕೇಳುತ್ತಿರುವ ನಿಗದಿತ ಬೆಲೆ ನೀಡಲು ಹಿಂದೇಟಾಕೆ ಎಂದು ಪ್ರಶ್ನಿಸಿದ ಶ್ರೀಗಳು, ರೈತರು ಉಳಿದರೆ ಫ್ಯಾಕ್ಟರಿ ಉಳಿಯುತ್ತೆ, ಫ್ಯಾಕ್ಟರಿ ಉಳಿದರೆ ಕಾರ್ಮಿಕರು ಉಳಿಯುತ್ತಾರೆ ಎಂದು ಇದೇ ವೇಳೆ ಸ್ವಾಮೀಜಿಯವರು ಹೇಳಿದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಮ್ಮ ಕಿತ್ತೂರು Karnataka ಮತ್ತು ಕಲ್ಯಾಣ ಕರ್ನಾಟಕ ಒಟ್ಟಾರೆ ಇಡೀ ಕರ್ನಾಟಕಾದ್ಯಂತ ಯಾರ್ಯಾರು MLA, MP, ಮಂತ್ರಿ, ಸಂಸದರಾಗ್ಯಾರಲ್ಲ, ಇವರೆಲ್ಲ MP, MLA ಆಗಲಿಕ್ಕೆ ಬಹುತೇಕ ನಮ್ಮ ರೈತರು ಕೊಟ್ಟಂಥ ಮತ ಭಿಕ್ಷೆ, ವೋಟ್ ಭಿಕ್ಷೆಯಿಂದ ಇವರೆಲ್ಲ ಅಧಿಕಾರಕ್ಕೆ ಬಂದಾರೆ. ಇವ್ರು ಏನೇನೋ ಶ್ರೀಮಂತರಾಗಿ ಫ್ಯಾಕ್ಟ್ರಿ ಮೇಲೆ ಫ್ಯಾಕ್ಟ್ರಿ ಕಟ್ಟಲ್ಲ, ಎಲ್ಲ ರೈತರ ಬೆವರಿನ ಪ್ರತಿಯೊಂದು ಹಣಿ, ಆ ಹನಿಯ ಋಣದಿಂದ ಇವತ್ತೆಲ್ಲರೂ ಶ್ರೀಮಂತರಾಗ್ಯಾರ. ಆದರೆ ಇವತ್ತು ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥ 3500 ಅವ್ರೇನು ಭಾಳ ಕೇಳಕತ್ತಿಲ್ಲ. ಹಂಗೆ ನೋಡಿದರೆ ನಮ್ಮ ಪಕ್ಕದ ನಮ್ಮ ಹರಿಯಾಣ, ಮಹಾರಾಷ್ಟ್ರದಲ್ಲಿ ಭಾಳ ಐತೆ. ಅವ್ರು ಕೇಳಕತ್ತಿದ್ದೇನು 3500 ಕೇಳಕತ್ತಾರೆ. 3500 ಕೊಡ್ಲಿಕ್ಕೆ ಇಷ್ಟೊಂದು ಸತಾಯಿಸೋ ಪ್ರಯತ್ನ ಮಾಡಿ 8 ದಿನಗಳ ಕಾಲ ಬೀದಿ ಬಂದಾರ, ಮಳೆ ಚಳಿ ಬಿಸಿಲಂದ್ರೆ ಕುಂತಾರ, ಮನೆಯಿಂದ ರೊಟ್ಟಿ ಮಾಡ್ಕೊಂಡು ವಿದ್ಯಾರ್ಥಿಗಳು ಬರಕತ್ತಾರ, ನಮ್ಮಂಥ ಪೂಜ್ಯರು ಬರಕತ್ತೀವಿ. ಈ ರೀತಿಯಾಗಿ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲೀಕರು ಇಬ್ಬರು ಹಠಕ್ಕೆ ಹಿಡಿಯಕ್ಕೆ ಹೋಗ್ಬೇಡ್ರಿ. ಬೇರೆದು ಹಠ ಮಾಡಿರ್ಬೇಕಾರೆ ಅಭಿವೃದ್ಧಿ ಡೆವಲಪ್ಮೆಂಟ್ ಹಠಕ್ಕೆ ಮಾಡ್ರಿ. ರೈತರಿಗೆ ಕೊಡುವಂತಹ ಬಿಲ್ಲನ್ನು ಕೊಡಲಿಕ್ಕೆ, ನ್ಯಾಯ ಕೊಡಲಿಕ್ಕೆ ಹಠ ಮಾಡಲಾರ್ದೇ ನೀವೆಲ್ಲರೂ ಸೇರ್ಕೊಂಡು 3200 ಅಂತೇಳಿ ಜಿಲ್ಲಾಧಿಕಾರಿ ಮೊನ್ನೆ ಬಂದು ಹೇಳ್ಯಾರ. ನಮ್ಮ ರೈತರದ್ದು ಒಪ್ಪಿಗೆ ಆಗಿಲ್ಲ. ಅದಕ್ಕೆ ಸರ್ಕಾರ ಇಬ್ಬರು ಕೂಡ್ಕೊಂಡು ಇವತ್ತೇನೋ ಬೊಮ್ಮಾಯಿಯವರು ಸ್ಟೇಟ್ಮೆಂಟ್ ಕೊಟ್ಟು ನಾನು ನೋಡಿದೆ. ಸರ್, ಫ್ಯಾಕ್ಟ್ರಿ ಮಾಲೀಕರು 3300 ಕೊಟ್ಟು ಸರ್ಕಾರ 200 ರೂಪಾಯಿ ಕೊಟ್ಟು 3500 ಕೊಡೋ ಮೂಲಕವಾಗಿ ಈ ಸರ್ಕಾರ ರೈತರ ಪರವಾಗಿದೆ, ಫ್ಯಾಕ್ಟ್ರಿ ಮಾಲೀಕರು ನಾವು ಸಹ ರೈತರ ಪರವಾಗಿದ್ದೀವಿ ಅಂತೇಳಿ ಒಂದು ಭರವಸೆ ಮೂಡಿಸೋ ಕೆಲಸವನ್ನು ಇವತ್ತು ಕ್ಯಾಬಿನೆಟ್ ಮೀಟಿಂಗಲ್ಲಿ ಸರ್ಕಾರ ಮಾಡಲೇಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಈಗಾಗಲೇ ರೈತರು ಭಾಳ ನೊಂದ್ಕೊಂಡು ಬೆಂದ್ಕೊಂಡು ನಾಳೆ ಇವತ್ತು ಗುರ್ಲಾಪುರ ಕ್ರಾಸು, ಹುಕ್ಕೇರಿ, ಅಥಣಿ ರಾಜ್ಯದ ಎಲ್ಲ ಕ್ರಾಸಲ್ಲಿ ಬಂದ್ ಮಾಡಿದ್ದಾರೆ. ನಾಳೆ ಎಲ್ಲ ರಾಷ್ಟ್ರೀಯ ಹೆದ್ದಾರಿ ಬರುವಂಥ ಸಾಧ್ಯತೆ ಐತಿ. ರಾಷ್ಟ್ರೀಯ ಹೆದ್ದಾರಿ ಬಂದರೆ ವಿನಾಕಾರಣ ಆ ಹೋರಾಟ ಭಾಳ ವಿಕೋಪ ಹೋಗೋ ಸಾಧ್ಯತೆ ಐತಿ.
ಆಗಕ್ಕೆ ಮುಂಚಿತವಾಗಿ ಶಾಂತ ರೀತಿಯಿಂದ ಈ ಹೋರಾಟಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯ ಬೆಲೆಯನ್ನು ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು. ನೋಡ್ರಿ, ಒಂದು ಟನ್ ಕಬ್ಬಿಗೆ ಸರ್ಕಾರ ಕೊಡುವಂಥ ಲೆಕ್ಕ ಪ್ರಕಾರ ಅಥವಾ ಸ್ಟ್ಯಾಟಿಸ್ಟಿಕಲ್ ರಿಪೋರ್ಟ್ ಪ್ರಕಾರ 14,000 ನಮ್ಮ ಫ್ಯಾಕ್ಟ್ರಿ ಮಾಲೀಕರಿಗೆ ಹೋಗುತ್ತೆ. 14,000ದಲ್ಲಿ ಎಷ್ಟು ಕೇಳಕತ್ತಾರೆ? 3,500 ಕೇಳಕತ್ತಾರೆ. ನ್ಯಾಯಯುತ ಅವರೇನು 14,000 ಕೊಡ್ರಿ ಅಂತ ಕೇಳಕತ್ತಿಲ್ಲ. ಯಾಕೆ ಫ್ಯಾಕ್ಟ್ರಿಗೆ ಉಳಿಬೇಕು, ರೈತ ಉಳಿದ್ರೆ ಫ್ಯಾಕ್ಟ್ರಿ ಉಳಿತವೆ, ಫ್ಯಾಕ್ಟ್ರಿ ಉಳಿದ್ರೆ ಕಾರ್ಮಿಕರು ಉಳಿತಾರೆ, ಕಾರ್ಮಿಕರು ಮತ್ತು ಕೃಷಿಕರು ಇಬ್ಬರು ಉಳಿಬೇಕು, ಫ್ಯಾಕ್ಟ್ರಿನೂ ಉಳಿಬೇಕು. ಈ ದೃಷ್ಟಿಯಲ್ಲಿ ಫ್ಯಾಕ್ಟ್ರಿ ಮಾಲೀಕರು ಇದನ್ನು ವಿಳಂಬ ಮಾಡಲಾರ್ದೇನೆ, ನೀವೆಲ್ಲರೂ ರೈತರು ಋಣದಾಗತ್ತೀರಿ. ನೀವು ಇವತ್ತು ಯಾವ್ಯಾವ ಪದವಿ ಪಡ್ಕೊಂಡ್ರಲ್ಲ, ಎಲ್ಲ ಪದವಿ ಬರ್ಲಿಕ್ಕೆ ಇವ್ರು ಕೊಟ್ಟಂಥ ಮತಗಳ ಭಿಕ್ಷೆ, ಇವ್ರು ಕೊಟ್ಟಂಥ ಓಟಿನ ಭಿಕ್ಷೆ, ಇವ್ರು ಕೊಟ್ಟಂಥ ಕಬ್ಬನ್ನು ಕೊಟ್ಟರ ಕಾರಣಕ್ಕೆ ಇವೆಲ್ಲ ಶ್ರೀಮಂತರಾಗಿರಿ. ನಮ್ಮ ರೈತರ ಬದುಕನ್ನು ಶ್ರೀಮಂತರಿಸೋ ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ಎಲ್ಲ ನಮ್ಮ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೂ ಮತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ನಾನು ಆಗ್ರಹ ಮಾಡ್ತೀನಿ.
ನೆಕ್ಸ್ಟ್ ಇವ್ರ ಹೋರಾಟಕ್ಕೆ ತಮ್ಮದು ಹೆಂಗ್ ಬೆಂಬಲ ಇದೆ? ನಾಳೆ ಬೈ ಚಾನ್ಸ್ ಒಂದು ಕರೆ ಬಂದ.
ನಾನು ಬುರ್ಲಾಪುರದಲ್ಲಿ ರೈತ ಹೋರಾಟ ಆದಾಗ ನಾನು ಅವ್ರ ಮನವಿ ಮಾಡ್ಕೊಂಡು ನಾನು ಬಂದು ಮೊದಲೇ ದಿನನೇ ಬೆಂಬಲ ಕೊಟ್ಟೆ. ನಿನ್ನೆ ನಾನು ಮಹಾಲಿಂಗಪುರಕ್ಕೆ ಬಂದಾಗ ಮತ್ತೆ ನನ್ನ ಮನಸ್ಸು ನಿಲ್ಲಲಿಲ್ಲ, ಹೋಗಿ ಇವತ್ತು ಬೆಂಬಲ ಕೊಟ್ಟೇನೆ, ಹುಕ್ಕೇರಿ ಭಾಗಕ್ಕೂ ಬೆಂಬಲ ಕೊಟ್ಟೇನೆ. ಯಾಕೆ ನಮ್ಮ ಹೋರಾಟಕ್ಕೆ ಇಡೀ ರೈತರು ಜಾತ್ಯತೀತವಾಗಿ ಬೆಂಬಲ ಕೊಟ್ಟಾರೆ. ನಮ್ಮೆಲ್ಲ ಹೋರಾಟಕ್ಕೆ ನನ್ನ ಮೇಲೆ ಸಹ ರೈತರು ಋಣ ಭಾರ ಇದೆ. ಅದು ರೈತ ಎಲ್ಲಿ ಕರೀತಾರೆ ಅಲ್ಲಿ ಸಹ ನಾವು ಬೆಂಬಲ ಕೊಡ್ತೀನಿ. ನಾಳೆ ರಾಷ್ಟ್ರೀಯ ಹೆದ್ದಾರಿ ಬಂದು ಕರೆ ಕೊಟ್ಟಾರೆ, ಸಾಧ್ಯ ನಾನು ಯಾವುದಾದ್ರು ರಾಷ್ಟ್ರೀಯ ಹೆದ್ದಾರಿಗೆ ಹೋಗಿ ಬೆಂಬಲ ಕೊಟ್ಟು ಒಟ್ಟಾರೆ ಪ್ರಾಮಾಣಿಕವಾದ ಉದ್ದೇಶ ಇಟ್ಕೊಂಡ್ರೆ ನ್ಯಾಯಯುತವಾದಂಥ ಉದ್ದೇಶ ಐತಿ, ಅವ್ರು ಕೇಳೋದು ಸರಿಯಾಗೈತಿ. ಆ ಪ್ರಕಾರ ನ್ಯಾಯ ಕೊಡೋ ಕೆಲಸವನ್ನು ಸರ್ಕಾರ ಮತ್ತು ಕಂಪನಿ ಮಾಲೀಕ, ಫ್ಯಾಕ್ಟ್ರಿ ಮಾಲೀಕ ಕೂಡ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಕುಟುಂಬ ಬೆಳೀತು. ನೀವು ಬಂಗಾರದಂಗಾದ್ರಿ, ನಮ್ಮ ರೈತರ ಬದುಕು ಬಂಗಾರ ಮಾಡಲಿಲ್ಲ. ಹಾಗಾಗಿ ಕಬ್ಬು ಕೊಟ್ಟು ನಿಮ್ಮನ್ನು ಶ್ರೀಮಂತರು ಮಾಡಿದ್ರು, ಓಟ್ ಕೊಟ್ಟು ನಿಮಗೆ ಅಧಿಕಾರ ಕೊಟ್ಟರು. ಬಂದ ಮೇಲೆ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕರು ಕೆಲವರು ಮಾಡ್ಯಾರ, ಎಲ್ಲರ ಕೆಲವರು ಮಾಡ್ಯಾರ, ಕೆಲವು ಜನಪ್ರತಿನಿಧಿಗಳು ರೈತರ ಸಲುವಾಗಿ ಅಧಿವೇಶನ ಧ್ವನಿ ಎತ್ತಾರೆ, ಮಾತಾಡ್ಯಾರ, ಪರ ಬಂದಾರೆ. ಅದು 99%ರಷ್ಟು ಜನಪ್ರತಿನಿಧಿಗಳು ರೈತರ ಹಿತವನ್ನು ಕಾಪಾಡೋ ಪ್ರಯತ್ನ ಮಾಡಲಿಲ್ಲ. ಇದು ಬಹಳ ನೋವಿನ ಸಂಗತಿ. ನೀವು ರೈತರ ಹಿತವನ್ನ ಕಾಪಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮುಂಚೆ ಮಾಡಿದ್ರೆ ಈ ರೈತರು ಬಂದು ಇಲ್ಲಿ ಬೀದಿ ಕೊಂಡ್ರೆ ಅವಶ್ಯಕತೆ ಇರಲಿಲ್ಲ. ನೀವು ತಪ್ಪು ಮಾಡಿದ್ರಿ ಅಂತಂದ್ರೆ ಅವಾಗ ಸುಮಾರು 10 ವರ್ಷ ಆಯ್ತು ಕಾಣುತ್ತಲ್ಲ ನಿಮಗೆ ರೈತರಿಗೆ ಬೆಲೆ ಬೆಂಬಲ 3,000 ಕೊಟ್ಟು 10 ವರ್ಷ ಆಗಿ ಕಾಣುತ್ತೆ. ಇವತ್ತವರೆಗೂ 1 ರೂಪಾಯಿನೂ ಕೊಟ್ಟಿಲ್ಲ. ಅವತ್ತು ಕಬ್ಬಿನ ಸಕ್ಕರೆ ರೇಟ್ 25 ರೂಪಾಯಿ ಇತ್ತು ಕಿಲೋ. ಅವಾಗ ನೀವು 3,000 ಕೊಟ್ಟಿಲ್ಲ, ಈಗ 45 ಐತಿ. ಮತ್ತು 3,500 ಕೊಡಕ್ಕೆ ನಿಮ್ಗೇನು ಗಂಟು ಹೋಗುತ್ತೆ? ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ನೀವು ಕಬ್ಬನ್ನು ಪಡ್ಕೊಂಡು ಸಕ್ಕರೆ ಉತ್ಪಾದನೆ ಮಾಡ್ತೀರಿ, ಎಥನಾಲ್ ಉತ್ಪಾದನೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ಬಯೋ ಪ್ರಾಡಕ್ಟು. ನಿಮ್ಗೆ ಎಷ್ಟು ಬರುತ್ತೆ ಒಂದು ಟನ್ನಿಗೆ? ಕನಿಷ್ಠ 14,000 ರೂಪಾಯಿ ಬರುತ್ತೆ ಅಂತ ನೀವೇ ಹೇಳ್ತೀರಿ ಅಂಕಿ ಸಂಖ್ಯೆ ಪ್ರಕಾರ, ಸರ್ಕಾರ ವರದಿ ಪ್ರಕಾರ. 14,000 ಪಡ್ಕೊಂಡು ಬರೀ 3 ವರ್ಷ ಕೊಡ್ತೀರ ಅಂತಂದ್ರೆ ಅವ್ರು ಕೇಳಿದ್ ಏನು ಕೇಳಕತ್ತಾರೆ ನೀವು?
3500 ಕೊಡ್ರಿ ಅಂತ ಕೇಳಕತ್ತಾರೆ. ಏನು 16,000 ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಿಮ್ಮದು ಫ್ಯಾಕ್ಟ್ರಿ ಉಳಿಬೇಕು, ಕಾರ್ಮಿಕರು ಉಳಿಬೇಕು, ರೈತರು ಉಳಿಬೇಕು. ರೈತರು ಉಳಿದ್ರೆ ನಿಮ್ಮ ಫ್ಯಾಕ್ಟ್ರಿ ಉಳಿಯುತ್ತೆ, ಫ್ಯಾಕ್ಟ್ರಿ ಉಳಿದ್ರೆ ಕಾರ್ಮಿಕ ಉಳಿತಾರೆ. ಕಾರ್ಮಿಕ ಮತ್ತು ಕೃಷಿಕ ನಮ್ಮ ದೇಶದ ಎರಡು ಕಣ್ಣುಗಳು ಅಂತ. ಹಾಗಾಗಿ ಕಾರ್ಮಿಕರೆಲ್ಲರೂ ಸಹ ರೈತರ ಮಕ್ಕಳೇ ಅವರು. ಈ ಕಾರಣಕ್ಕೋಸ್ಕರವಾಗಿ ಇಷ್ಟೊಂದು ವಿಳಂಬ ಮಾಡೋ ಪ್ರಯತ್ನವನ್ನು ನಮ್ಮ ಫ್ಯಾಕ್ಟ್ರಿ ಮಾಲೀಕರು ಸರ್ಕಾರ ಮಾಡೋದಾಗೈತೆ. ಸರ್ಕಾರ ಇವತ್ತು ಫ್ಯಾಕ್ಟ್ರಿಯನ್ನ ಕೈ ಕೇಳಿ ಕೇಳುವಂಥ ಕೈ ಹಿಡಿದು ಕೇಳುವಂಥ ಅಧಿಕಾರಿ ಸರ್ಕಾರ ಕೈ ಇದೆ. ಇವತ್ತು ಬೊಮ್ಮಾಯಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, 3300 ರೂಪಾಯಿ ಫ್ಯಾಕ್ಟ್ರಿಯನ್ನು ಕೊಡಲಿ, 200 ರೂಪಾಯಿ ಸರ್ಕಾರ ಕೊಡಲಿ, ಮುಗಿದು ಹೋಗ್ತಲ್ಲ. ಇಷ್ಟು ಮಾಡಿ ಪುಣ್ಯ ಕಟ್ಕೊಂಡು ಬಿಟ್ಟು ಇಷ್ಟೊಂದು ಹಠ ಮಾಡುವಂಥದ್ದು, ಇಷ್ಟೊಂದು ಸತಾಯಿಸುವಂಥದ್ದು, ಇಷ್ಟೊಂದು ವಿಳಂಬನೆ ಬೇರೆ ಮಾಡಿರ್ಬೇಕಾರೆ ಊರ ರಸ್ತೆ ಮಾಡೋಕೆ ಟೈಮ್ ತಗೊಳ್ರಿ ಯಾರು ಬೇಡ ಅಂತ, ಮತ್ತೊಂದು ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಟೈಮ್ ಕಿಲ್ ಮಾಡ್ರಿ. ಆದರೆ ರೈತ ಬೆಳೆದಂಥ ಕಬ್ಬು ಅದೇನು ಕಾಯಂ ಹಂಗೆ ಬೆಳ್ಕೊಂತಿರೋದಾಗಲ್ಲ, 15 ದಿವಸ ಹೋದ್ರೆ ಮತ್ತೆ ಒಣಗೋಗುತ್ತದು. ಈ ನಿಟ್ಟಿನ ರೈತರ ಭಾವನೆಗಳ ಜೊತೆಯಲ್ಲಿ ರೈತರ ಜೀವನ ಜೊತೆ ಚೆಲ್ಲಾಟ ಆಡೋದು ಬಿಟ್ಟು ಇವತ್ತು ರೈತರು ಬೀದಿ ಬಂದಾರ, ಮಳೆ ಬೆಳೆ ಮಳೆ ಚಳಿ ಬಿಸಿಲೆಲ್ಲ ಕುಂತಾರ. ಇವತ್ತು ದೊಡ್ಡ ಜನಾಂದೋಲನ ಆಗೈತಿ. ಮುಂಚೆನಿತ್ತು ರೈತ ಸಂಘಟನೆ ಹೊಡ್ಕೊಂತ ಬಂದ್ಬಿಟ್ರೆ ನೀವೆಲ್ಲ ಆಸೆ ಆಮಿಷ ತೋರಿಸಿ ಚಾಡ ಚೂಡ ಹೇಳಿ 20 ವರ್ಷಗಳ ಕಾಲ ನಂಜುಂಡ ಸ್ವಾಮಿಯರು ಕಟ್ಟಿದ್ದು, ಪುಟ್ಟಣ್ಣರು ಕಟ್ಟಿದ್ದು, ಬಾಬಾಗೌಡ ಪಟ್ಟು ಕಟ್ಟಿ ರೈತ ಸಂಘಟನೆ ಹೊಡೆದು ಬಿಟ್ರೆ ನೀವೆಲ್ಲ. ಅದು ರೈತರು ಶಾಣರಾಗ್ಯಾರ. ಸೋಷಿಯಲ್ ಮೀಡಿಯಾದ ಮುಖಾಂತರವಾಗಿ ನೀವೇನೇನು ತಪ್ಪು ಮಾಡಕತ್ತೀರಿ ಹೇಳ್ತೀರಿ, ನೀವು ಎಲ್ಲದಕ್ಕೂ ಒಂದಾಗ್ತೀರಿ, ಸಂತೋಷ ಪಡ್ತೀವಿ. ಎಲ್ಲದಕ್ಕೆ ಹೆಂಗೆ ಒಂದಾಗಿ ಸಂಘ ಸಂಸ್ಥೆ ಇಡಕ್ಕೆ ಹೆಂಗೆ ಒಂದಾಕಿರಲ್ಲ, ಹಾಗೆ ಕಬ್ಬಿನ ಬೆಲೆ ಕೊಡ್ಲಿಕ್ಕೆ ಹಿಂಗೆ ಒಂದಾಗಿ ನೀವು ಫ್ಯಾಕ್ಟ್ರಿ ಮಾಲೀಕರೆಲ್ಲರೂ ಕೂಡಿ 3500 ಕೊಡ್ಲಿಕ್ಕೆ ಗಟ್ಟಿ ತೀರ್ಮಾನ ಮಾಡಿದ್ರೆ ನಿಮ್ಮನ್ನ ಜನ ಇವತ್ತು ಏನು ಗೌರವ ಕೊಟ್ಟಲ್ಲ, ನಿಮ್ಮನ್ನು ಭಾಳ ದೊಡ್ಡ ದೊಡ್ಡ ಬಿರುದಾವಳಿಗಳ ಮೂಲಕ ಗೌರವ ಕೊಟ್ಕೊಂಡು ಬಂದಾರೆ. ಅವ್ರ ಕಣ್ಣು ನೀವು ದೇವರಾಗಿ ನೀವು ಅಷ್ಟು ನಿಮಗೆ ಗೌರವ ಕೊಟ್ಟಾರ. ಹಿಂಗೆ ವಿಳಂಬ ಮಾಡಿದ್ರೆ ನಿಮ್ಮನ್ನು ಏನು ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡಕತ್ತಲ್ಲ, ಆ ಹೃದಯದಲ್ಲಿರ್ತಕ್ಕಂಥ ನಿಮ್ಮನ್ನ.
3500 ರೂಪಾಯಿ ಅಟ್ಟ ಬೇಡಿಕೆ ಐತಿ. ಪರಮ ಪೂಜ್ಯರು ಚಿತ್ರದುರ್ಗಕ್ಕೆ ಹೋಗಾರ್ದಾರ, ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಹೋಗ್ತಾರ.
ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟಕ್ಕೆ, ಕಬ್ಬು ಬೆಳೆಗಾರ ರೈತ ಪರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್. ನಮ್ಮ ಅನ್ನದಾತರಾಗಿರ್ತಕ್ಕಂಥ ರೈತರಿಗೆ ತಾವು ಬೆಳೆದ ಕಬ್ಬಿನ ಬೆಲೆಗೆ ಕನಿಷ್ಠ 3500 ರೂಪಾಯಿಗಳನ್ನು ಕೊಡಲೇಬೇಕು ಅಂತೇಳಿ ಆಗ್ರಹಿಸಿ ಕಳೆದ 8 ದಿನಗಳ ಕಾಲ ರಾಜ್ಯಾದ್ಯಂತ ನಮ್ಮ ಹುಕ್ಕೇರಿಯಲ್ಲಿ ಕಳೆದ 3 ದಿನಗಳಿಂದ ನಿರಂತರವಾಗಿ ನಡ್ಕೊಂಡ್ಬಂದಿರ್ತಕ್ಕಂಥ ಈ ರೈತ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸುಭಾಷ್ ನಾಯಕರು, ಗೋಪಾಲರಾಗಿರ್ಬೋದು, ಎಲ್ಲ ನಮ್ಮ ರೈತ ಸಂಗಾತಿಗಳೇ, ನಿಮ್ಗೆಲ್ಲರಿಗೂ ಮಾಧ್ಯಮದ ಸ್ನೇಹಿತರು, ನಿಮ್ಗೆಲ್ಲರಿಗೂ ಶರಣ ಶರಣಾರ್ಥಿಗಳು. ಕೊಲ್ಲಾಪುರದಲ್ಲಿ ಹೋರಾಟ ಶುರುವಾಯಿತು, ಅವತ್ತು ನಾನು ಹೋಗಿ ಅವತ್ತೇ ಬೆಂಬಲ ಕೊಟ್ಟೆ. ಅವತ್ತು ನಮ್ಮ ಜಿಲ್ಲಾ ರೈತರಿಗೆ ಕರೆ ಕೊಟ್ವಿ. ಕಂಟಿನ್ಯೂ ಆಗಿ ನಿರಂತರ ಹೋರಾಟ ನಡೆದಿತ್ತು.
ಇವತ್ತು ನಾನು ಮಾಲಿಂಪುರದಲ್ಲಿ ಚೆನ್ನಮ್ಮನ ಜಯಂತಿ ಹೋದಾಗ ವಿಷಯ ಗೊತ್ತಾಯಿತು. ನಿನ್ನೆ ಸರ್ಕಾರ ಬಂದು ಯಾವುದೂ ತೀರ್ಮಾನ ಮಾಡಲಿಲ್ಲ ಮತ್ತು ಇವತ್ತು ಬಂದು ನಾನು ಬೆಂಬಲ ಕೊಟ್ಟೆ. ಈಗ ತಾನೇ ಹುಕ್ಕೇರಿ ಒಳಗೂ ಮಾಡಕತ್ತರ ಮೇಲೆ ನಮ್ಮ ಗುಂಡು ಪಾಟೀಲ್ ಇಲ್ಲಿ ಮಾಡಕತ್ತಾರ ಕೂಡ ಇಲ್ಲಿ ಬಂದ್ವಿ. ಹುಕ್ಕೇರಿ ನಮ್ಮ ಹೋರಾಟಕ್ಕೆ ನೀವೆಲ್ಲರೂ ಭಾಳ ದೊಡ್ಡ ಬೆಂಬಲ ಕೊಟ್ಟಿರಿ ಮೀಸಲಾತಿ ಹೋರಾಟಕ್ಕೆ. ನಮ್ಮ ಮೀಸಲಾತಿ ಹೋರಾಟ ಅಂದ್ರೆ ರೈತರು ಹೋರಾಟ, ರೈತರ ಮಕ್ಕಳಿಗೆ ಶಿಕ್ಷಣ ಸಿಗಬೇಕು ಅಂತ. ಹಾಗೆ ಇವತ್ತು ರೈತರ ಹೋರಾಟಕ್ಕೂ ಬೆಂಬಲ ಕೊಡೋದು ನನ್ನ ಕರ್ತವ್ಯ ತಿಳ್ಕೊಂಡು ಇವತ್ತು ನಾನು ಬಂದು ನಿಮ್ಮ ಜೊತೆಯಲ್ಲಿ ಭಾಗವಹಿಸ್ತೇನೆ ಮತ್ತು ಮಾತನಾಡಲಿಕ್ಕೆ ಇಚ್ಛೆಪಡ್ತೀನಿ. ನಾನು ಎಲ್ಲ ನಮ್ಮ ಕಬ್ಬಿನ ಫ್ಯಾಕ್ಟ್ರಿ ಮಾಲೀಕರಿಗೆ ಹೇಳೋದೇನಪ್ಪ ಅಂದರೆ, ನೀವುಗೆ ಬದು ಕೊಟ್ಟರೆ ರೈತರು, ಅದನ್ನು ನೀವು ಮರೆಯೋಕ್ಕೆ ಹೋಗ್ಬೇಡ್ರಿ. ಇವತ್ತೇನಾದರೂ ನೀವು ಹೆಸರು ಮಾಡಿದ್ದೀರಿ, ಹಣ ಗಳಿಸಿರಿ, ಶ್ರೀಮಂತರಾಗಿದ್ದೀರಿ, ಒಳ್ಳೆ ಮನೆತನ ಅಂತ ಹೆಸರು ಬಂದಿದೆಯಪ್ಪ ಅಂದರೆ ಇದಕ್ಕೆ ಮೂಲ ಕಾರಣ ಅಂದ್ರೆ ನಮ್ಮ ಭಾಗದ ರೈತರು, ಅದನ್ನು ನೀವು ಮರಿಬೇಡ್ರಿ ಅನ್ನೋದು. ಯಾಕಂದರೆ ನೀವು ಎಲೆಕ್ಷನ್ ನಿಂತ್ರಿ, ನಿಂತಾಗ ಏನಂತಂದರೆ ರೈತರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ತಿಳ್ಕೊಂಡು ನಿಮ್ಮ ಹತ್ರ ನಮ್ಮ ರೈತರ ಹತ್ರ ಓಟ್ ಪಡ್ಕೊಂಡು ನಿಮ್ಮನ್ನ MLA ಮಾಡಿ ಓಟು ಹಾಕಿದ್ರು. MLA ಆದ್ಮೇಲೆ ಮಂತ್ರಿನೇ ಆದ್ರಿ, ಅವತ್ತು ರೈತರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಅದನ್ನು ಮಾಡಿದ್ರು, ಮುಖ್ಯಮಂತ್ರಿಗಳು ಮಾಡಿದ್ರು. ರೈತರು ನಿಮಗೆ ಯಾವ ಹುದ್ದೆ ಕೊಟ್ಟರಲ್ಲ, ಎಲ್ಲ ಹುದ್ದೆದ ಹಿನ್ನೆಲೆ ರೈತರ ಋಣಭಾರ ನಿಮ್ಮ ಮೇಲಿದೆ. ಆದ್ರೆ ನೀವು ಗೆದ್ದ ಮೇಲೆ ಏನು ಮಾಡಿದ್ರಿ? ನಿಮ್ಮ ಪಾಡಿ ನೀವು ಆಡಳಿತ ಮಾಡ್ಕೊಂತ ಹೋದ್ರಿ, ಕೆಲಸ ಮಾಡ್ಕೊಂತ ಹೋದ್ರಿ, ರೈತರಿಗೆ ಏನು ಕೊಡಬೇಕಾಗಿತ್ತು ಆ ಬೆಲೆಯನ್ನು ಕೊಡೋ ಪ್ರಯತ್ನ ನೀವು ಯಾರು ಸಹ ಮಾಡಲಿಲ್ಲ. ಕೊನೆಗೆ ರೈತರು ಕಬ್ಬು ಬೆಳೆದ್ರು, ಬೆಳೆದ ಮೇಲೆ ನಿಮ್ಮ ಫ್ಯಾಕ್ಟ್ರಿ ನಂಬ್ಕೊಂಡು ನಿಮ್ಗೆ ಪಾಲು ಕೊಟ್ಟರು, ಫಸಲು ಕೊಟ್ಟರು. ನೀವೇನು ಮಾಡಿದ್ರಿ? ನಾ ಸರಿಯಾಗಿ ಬೆಲೆ ಕೊಡ್ತೀನಿ ಅಂತ ಹೇಳಿದ್ರೆ ಬೆಲೆನೂ ರೈತರ ಮಕ್ಕಳೇ, ನೀವೇನಿಲ್ಲ ರಾಜ ಮಂತ್ರ ಬಂದಂತ ಎಲ್ಲರೂ ಇರ್ತಕ್ಕಂಥ ಏನು ಗೆದ್ದಾರಲ್ಲ ಎಲ್ಲರೂ ಶಾಸಕರಾಗಿರಿ, ಮಂತ್ರಿಯಾಗಿರಿ, ಸಂಸದರಾಗಿರಿ, ನಿಮ್ಗೆಲ್ಲ ಎರಡು ಫ್ಯಾಕ್ಟ್ರಿಗಳದಾವ. ಈ ರೀತಿ ಹಠ ಮಾಡಕ್ ಹೋಗ್ಬೇಡ್ರಿ. ಈಗ 3200 ನಮ್ಮ ಜಿಲ್ಲಾಧಿಕಾರಿಗಳು ಸ್ವಲ್ಪ ಮಟ್ಟಿಗೆ ರೈತರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಐತಿ, ಕಾಳಜಿ ಐತಿ, ಅವ್ರು ಕೊಟ್ಟಾರ. ಈಗ ನೀವು 3200 ಕೇಳಿರಲ್ಲ, ಇನ್ನೊಂದು 300 ಕೊಟ್ಟು ಇವತ್ತೇನು ಬೊಮ್ಮಾಯಿಯವರು ಸ್ಟೇಟ್ಮೆಂಟ್ ಕೊಟ್ಟು ನಾನು ನೋಡಿದೆ, ನೀವು 3000 ಸರ್ಕಾರದವರು 200 ಕೊಡಲಿ, ಕೊಟ್ಟು 3500 ಕೊಟ್ಟು ಇವ್ರನ್ನ ಇಷ್ಟು ಕಾಡ್ಸೋ ಅವಶ್ಯಕತೆ ಇಲ್ಲೇ ನಿಮಗೆ. ಯಾವಾಗ ಕಬ್ಬಿನ ಫ್ಯಾಕ್ಟ್ರಿ ಶುರುವಾಗುತ್ತಲ್ಲ ಅವಾಗ ಮುಂಚೆ ನೀವು ಲೆಟರ್ ಕಳಿಸ್ಬೇಕಾಗಿತ್ತು. ಈ ವರ್ಷ ನಾವು ಅವ್ರು ಕೇಳಕ್ಕೆ ಮುಂಚೆ ನಿಮಗೆ ದೀಪಾವಳಿ ಗಿಫ್ಟ್ ಅಂತ ಕೊಡ್ಬೇಕು, ನೀವು ಪ್ರತಿ ವರ್ಷ ದಸರಾ ಗಿಫ್ಟ್ ಅಂತ ಕೊಡ್ಬೇಕು. ಹೋದ ಸಲ ನಾವು 200 ಕೊಟ್ಟೆವಪ್ಪ, ಈ ಸರಿ ಅನ್ನದಾತ ನೀನು 3500 ಕೊಡ್ತೇವೆ, ಮುಂದೆ ಸರಿ 3700 ಕೊಡ್ತೇವೆ. ಹಿಂಗೆ ರೈತರು ಖುಷಿ ಪಡಿಸಿ ಪಡಿಸಿ ಅವರನ್ನ ಸಂತೋಷಗೊಳಿಸೋ ಕೆಲಸ ಮಾಡೋದು ಹೊರತು ಅವ್ರ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋ ಕೆಲಸವನ್ನ ಯಾರು ಸಹ ಮಾಡಬಾರ್ದು. ಅದಕ್ಕೆ ಇನ್ಮೇಲೆ ನಿಮ್ಮ ಮನಸ್ಥಿತಿ ಬದಲಾವಣೆ ಆಗಲಿ. ಮುಂಚಿನ ರೈತರಿಲ್ಲ, ಮುಗ್ದ್ರಿಲ್ಲ, ಮುಂಚಿನ ರೈತರ ಮಕ್ಕಳು ಶಾಣರಾಗ್ತಾರೆ, ಓದ್ತಾರೆ, ವಿದ್ಯಾವಂತರಾಗ್ತಾರೆ. ಅದಕ್ಕೆ ಹಠ ಕೇಳೋದು, ದ್ವೇಷ ಮಾಡ್ಕೊಂಡು ಕುತ್ಕೋಬೇಡ್ರಿ. ಸರ್ಕಾರ ಮತ್ತು ಫ್ಯಾಕ್ಟ್ರಿ ಮಾಲೀಕರು ಕೂಡ್ಕೊಂಡು, ಯಾಕಂದ್ರೆ ನಿಮ್ಮ ದುಡ್ಡು ಅವ್ರ ಕೈ ಐತಿ, ಅವ್ರ ದುಡ್ಡು ನಿಮ್ಮ ಕೈಗೆ ಐತಿ, ಇಬ್ಬರು ಕೂಡ್ಕೊಂಡು ರೈತರ ಋಣವನ್ನು ತೀರ್ಸೋ ಕೆಲಸನ ಪ್ರಾಮಾಣಿಕ ಮಾಡಬೇಕು ಅಂತೇಳಿ ಇವತ್ತು ನಮ್ಮೆಲ್ಲ ಫ್ಯಾಕ್ಟ್ರಿ ಮಾಲೀಕರಿಗೆ ಮತ್ತು ನಮ್ಮ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. CM ಅವರಿಂದ ಕ್ಯಾಬಿನೆಟ್ ಮೀಟಿಂಗ್ ಕರೆದಾರಂತೆ. ಆ ಮೀಟಿಂಗಲ್ಲಿ ಮುಖ್ಯಮಂತ್ರಿ ಬಹಳ ಗಟ್ಟಿ ತೀರ್ಮಾನ ತೆಗೆದುಕೊಳ್ಳಿ. ಪ್ರಜಾಪ್ರಭುತ್ವ, ರೈತರ ಪರ ಸರ್ಕಾರ ಅಂತ ಹೇಳ್ತೀರಿ, ರೈತರ ಹಿತವನ್ನು ಎಲ್ಲಿ ಕಾಪಾಡಕತ್ತೀರಿ? ಎಲ್ಲ ಹೋರಾಟದಿಂದ ಅಲ್ಲಿ ತಿಕ್ಕಂತ ಮಾಡ್ಕೊಂಡು ಬಂದಿರಿ. ನೀವೇನು ತಿಕ್ಕೊಂಡು ಏನು ಮಾಡ್ತೀವಿ ಬಿಡಪ್ಪ ರೈತರು ಒಂದು ವಾರ ಕೊಟ್ಟಂತ ಹಂಗಿಲ್ಲ. ಈಗಿನ ಹೋರಾಟ ಹಂಗೆ ಇಲ್ಲೇ ಇಲ್ಲ. ಜನಾಂದನ ಆಗ್ಬಿಡುತ್ತೆ, ರೊಟ್ಟಿ ಬುತ್ತಿ ಕಟ್ಕೊಂಡು ರೊಟ್ಟಿ ರೈತರು ಹೋರಾಟ ಮಾಡಕತ್ತೆ, ಯಾರು ಮಾತು ಕೇಳ್ತಾರೆ ಅಷ್ಟರ ಮಟ್ಟಿಗೆ ರೈತರು ಜಾಗೃತಗೊಂಡಿದ್ದಾರೆ. ಹಾಗಾಗಿ ನಮ್ಮ ರೈತರ ಸಹನೆ, ಯಾಕೆ ರೈತರು ಭೂಮಿ ತಾಯಿ ಮಕ್ಕಳು, ಸಹನಾಶೀಲರು, ಅವರ ರೈತರ ಸಹನೆಯನ್ನ ಕೆಣಕಿದ ಪೂರ್ವದಲ್ಲಿ ನಾಳೆ ಅವರೆಲ್ಲ ರಾಷ್ಟ್ರೀಯ ಹೆದ್ದಾರಿ ಬರಕ್ಕೆ ರೆಡಿ ಆಗ್ಯಾರ. ನಾಳೆ ಎಲ್ಲ ಕಡೆ ರಾಷ್ಟ್ರೀಯ ಬಂದಾಗ ರಾಷ್ಟ್ರೀಯ ಹೆದ್ದಾರಿ ಆದರೆ ಬಹುತೇಕ ಮುಂದೆ ಏನು ಬೇಕಾದ್ರೂ ಆಗುವ ಸಾಧ್ಯತೆಗಳು. ಅದಕ್ಕೆ ಅಂತಹ ಘಟನೆಗಳು ಆಗೋಕ್ಕಿಂತ ಮುಂಚಿತವಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡು ಒಂದು ಗಟ್ಟಿ ತೀರ್ಮಾನ ತೆಗೆದುಕೊಳ್ಳೋ ಪ್ರಯತ್ನ ತಾವು ಮಾಡಬೇಕು ಅಂತೇಳಿ ನಮ್ಮ ರಾಜ್ಯ ಸರ್ಕಾರಕ್ಕೂ ಮಾಲೀಕರನ್ನು ಒತ್ತಾಯ ಮಾಡ್ತೀನಿ. ಹಾಗಾಗಿ ನಿಮ್ಮ ರೈತರ ಜೊತೆ ಹೇಳ್ತೀನಿ, ನಾಳೆ ಸಾಧ್ಯವಾದ ಎಲ್ಲಿ ಅನುಕೂಲ ಆಗುತ್ತೋ ನಾನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬಂದು ಭಾಗವಹಿಸ್ತೇನೆ. ಮತ್ತು ಈ ಭಾಗದ ಎಲ್ಲ ಪೂರ್ತಿ.